ನಮಸ್ಕಾರ, ನಾನು ನಿಮ್ಮ ಶಾರದಾ ಡೈಮಂಡ್. ಸ್ವಾಮಿ ವಿವೇಕಾನಂದರು ಅಂದ್ಕೂಡಲೇ ಎಲ್ರಿಗೂ ನೆನಪಾಗೋದು ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ. ನೂರಾರು ವರ್ಷಗಳ ನಂತರವೂ ಕೂಡ ಯಾವುದಾದ್ರೂ ಒಂದು ಭಾಷಣ ಜಗತ್ತು ಮತ್ತೆ ಜನರು ಈಗಲೂ ನೆನ್ಪಿಟ್ಕೊಂಡಿದ್ದಾರೆ ಅಂದರೆ ಅದು ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣ. ಸ್ವಾಮಿ ವಿವೇಕಾನಂದರು ಅವತ್ತು ಮಾತಾಡಿರುವಂಥ ಪ್ರತಿಯೊಂದು ಮಾತುಗಳು ಅವರು ಹೃದಯದಿಂದ ಹೇಳಿರುವಂಥ ಮಾತುಗಳು. ಹಾಗಾಗಿ ಜನರ ಮನಸ್ಸಿಗೆ ಅದು ನಾಟಿತ್ತು. ಜಗತ್ತಿನ ವೇದಿಕೆಯಲ್ಲಿ ಸ್ವಾಮಿ ವಿವೇಕಾನಂದರು ಭಾರತದ ಹಿಂದೂ ಧರ್ಮದ ವೈಭವವನ್ನು ಹೇಳ್ತಾ ಹೋಗ್ತಾರೆ. ಇಂಥ ಒಂದು ಐತಿಹಾಸಿಕ ಭಾಷಣಕ್ಕೆ ಈ ಸೆಪ್ಟೆಂಬರ್ 11ಕ್ಕೆ 133ರ ಸಂಭ್ರಮ. ಈ ಐತಿಹಾಸಿಕ ಭಾಷಣದ ನೆನಪಿಗೋಸ್ಕರ ಸಂವಾದ ತಂಡ ನಾನೇ ವಿವೇಕಾನಂದ ಅನ್ನೋ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿದೆ. ನಿಮ್ಮ ಮಕ್ಕಳು 8ರಿಂದ 12ನೇ ಕ್ಲಾಸ್ ಓದ್ತಾ ಇದ್ದಾರೆ ಅಂತ ಅಂದ್ರೆ, ಅಥವಾ ನಿಮ್ಮ ಸುತ್ತಮುತ್ತ ಯಾರು ಮಕ್ಕಳು 8ರಿಂದ 12ನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರು ಅವತ್ತು ಮಾಡಿರುವಂತಹ ಭಾಷಣ, ಅದು ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಕೂಡ ಲಭ್ಯ ಇದೆ. ನೀವು ಗೂಗಲ್ ಅಲ್ಲಿ ಅದನ್ನ ಸರ್ಚ್ ಮಾಡ್ಬೋದು. ಆ ಭಾಷಣವನ್ನ ನೀವು ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸ್ಬೇಕು. ಫೇಸ್ಬುಕ್ ಅಲ್ಲಿ ನಮ್ಮನ್ನ ಹ್ಯಾಶ್ ಟ್ಯಾಗ್ ಹಾಕಿ ವಿವೇಕದನಿ, VIVEKADANI, ವಿವೇಕದನಿ ಅನ್ನೋ ಒಂದು ಹ್ಯಾಶ್ ಟ್ಯಾಗ್ ಹಾಕಿ ಸಂವಾದ ತಂಡನ ನೀವು ಟ್ಯಾಗ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಅತ್ಯದ್ಭುತವಾಗಿ ಮಾತಾಡಿರುವಂತ ಮೂರು ಮಕ್ಕಳಿಗೆ ಮೂರು ಪ್ರೈಸ್ ಇರುತ್ತೆ. ಮೊದಲನೇ ಬಹುಮಾನ 5,000, ಎರಡನೇ ಬಹುಮಾನ 3,000, ಹಾಗೆ ಮೂರನೇ ಬಹುಮಾನ 2,000. ಎಷ್ಟು ದೊಡ್ಡದಿದೆ ನಮ್ಮ ಹಿಂದೂ ಧರ್ಮ, ಎಷ್ಟು ದೊಡ್ಡದಿದೆ, ಅದ್ರ ವೈಭವವನ್ನ ಮತ್ತೆ ಸ್ವಾಮೀಜಿ ಜಗತ್ತಿನಾದ್ಯಂತ ಜಗತ್ತಿನ ಎಲ್ಲರ ಮುಂದೆ ಅದನ್ನ ಎಷ್ಟು ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ ಅನ್ನೋದನ್ನ ಮಕ್ಕಳ ಮನಸ್ಸಿಗೆ ತುಂಬಬೇಕು. ಈ ಐತಿಹಾಸಿಕ ಭಾಷಣ ಮನೆ ಮತ್ತೆ ಮಕ್ಕಳ ಮನಸ್ಸು ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಕಾಂಪಿಟೇಷನ್ ಮಾಡ್ತಾ ಇದೀವಿ. ನಿಮ್ಮ ಮಕ್ಕಳನ್ನು ಕೂಡ ಮರೀದೆ ಈ ಭಾಷಣಕ್ಕೆ ರೆಡಿ ಮಾಡಿ ನಮ್ಮನ್ನು ಟ್ಯಾಗ್ ಮಾಡಿ. ಎಲ್ರಿಗೂ ನಮಸ್ಕಾರ.